ಭಗವದ್ಗೀತೆ ಅಧ್ಯಾಯ 5 ಕರ್ಮಸನ್ಯಾಸಯೋಗ ಶ್ಲೋಕ 8 ಮತ್ತು 9. ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪೈ ಶ್ವಸನ್. 8ನೇ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತತ್ವವಿತ್ ತತ್ವವನ್ನು ಅರಿತಿರುವ, ಯುಕ್ತಃ ಸಾಂಖ್ಯಯೋಗಿಯು, ಇತಿ ಈ ಪ್ರಕಾರವಾಗಿ ಅಥವಾ ಹೀಗೆ, ಏವ ನಿಸ್ಸಂದೇಹವಾಗಿ, ಕಿಂಚಿತ್ ಏನನ್ನು, ಮನ್ಯೇತ ತಿಳಿಯಲಿ, ನ ಕರೋಮಿ ಮಾಡುವುದಿಲ್ಲ, ಪಶ್ಯನ್ ನೋಡುವಾಗ, ಶೃಣ್ವನ್ ಕೇಳುವಾಗ, ಸ್ಪೃಶನ್ ಸ್ಪರ್ಶಿಸುವಾಗ, ಜಿಘ್ರನ್ ಆಗ್ರಾಣಿಸುವಾಗ, ನಶ್ನನ್ ಭೋಜನ ಮಾಡುವಾಗ, ಗಚ್ಚನ್ ನಡೆವಾಗ, ಸ್ವಪನ್ ಮಲಗಿರುವಾಗ, ಶ್ವಸನ್ ಉಸಿರಾಡುವಾಗ. ಈ ಶ್ಲೋಕದ ಅರ್ಥ ಹೀಗಿದೆ. ಆತ್ಮನನ್ನು ಬಲ್ಲಾತನು ತಾನು ನೋಡುವಾಗಲೂ, ಕೇಳುವಾಗಲೂ, ಸ್ಪರ್ಶಿಸುವಾಗಲೂ, ಆಗ್ರಾಣಿಸುವಾಗಲೂ, ತಿನ್ನುವಾಗಲೂ, ನಡೆಯುವಾಗಲೂ, ನಿದ್ರಿಸುವಾಗಲೂ, ಉಸಿರಾಡುವಾಗಲೂ. ಶ್ಲೋಕ 9. ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ನಿಮಿಷನ್ನಪಿ ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಇಂದ್ರಿಯಾಣಿ ಎಲ್ಲ ಇಂದ್ರಿಯಗಳು, ಇಂದ್ರಿಯಾರ್ಥೇಶು ತಮ್ಮ ತಮ್ಮ ಅರ್ಥಗಳಲ್ಲಿ, ವರ್ತಂತೆ ವ್ಯವಹರಿಸುತ್ತಿವೆ, ಇತಿ ಈ ಪ್ರಕಾರವಾಗಿ, ಧಾರಯನ್ ತಿಳಿದುಕೊಂಡು, ಪ್ರಲಪನ್ ಮಾತನಾಡುವಾಗ, ವಿಸೃಜನ್ ತ್ಯಜಿಸುವಾಗ, ಗೃಹ್ಣನ್ ಗ್ರಹಿಸುವಾಗ, ಉನ್ಮಿಷನ್ ಕಣ್ಣುಗಳನ್ನು ತೆರೆಯುತ್ತಿರುವಾಗ, ನಿಮಿಷನ್ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಿರುವಾಗ, ಅಪಿ ಕೂಡ. ಈ ಶ್ಲೋಕದ ಅರ್ಥ ಹೀಗಿದೆ. ಮಾತನಾಡುವಾಗಲೂ, ವಿಸರ್ಜನೆ ಮಾಡುವಾಗಲೂ, ವಿಷಯಗಳನ್ನು ಗ್ರಹಿಸುವಾಗಲೂ, ಕಣ್ಣುಗಳನ್ನು ಬಿಡುವಾಗಲೂ ಮತ್ತು ಮುಚ್ಚುವಾಗಲೂ ಇಂದ್ರಿಯಗಳು ಇಂದ್ರಿಯಾರ್ಥಗಳಲ್ಲಿ ವ್ಯವಹರಿಸುತ್ತಿವೆ, ತಾನೇನು ಮಾಡುತ್ತಿಲ್ಲ ಎಂದು ತಿಳಿಯುತ್ತಾನೆ. ಈ ಎರಡು ಶ್ಲೋಕಗಳ ವಿವರಣೆ ಹೀಗಿದೆ. 8 ಮತ್ತು 9ನೆಯ ಶ್ಲೋಕದ ವಿವರಣೆ ಹೀಗಿದೆ. ಅಂಥ ಪರಿಪೂರ್ಣ ವ್ಯಕ್ತಿಯೂ ಸಹ ಕಲ್ಲು ಗೊಂಬೆಯಂತಿರದೆ ಪರಿಶ್ರಮಶೀಲನಾಗಿ ಈ ಲೋಕದಲ್ಲಿ ಎಲ್ಲರಂತೆ ಕರ್ಮ ಮಾಡುತ್ತಿರುತ್ತಾನೆ. ಸಾಮಾನ್ಯ ಹಾಗೂ ಸ್ವಾಭಾವಿಕ ಚಟುವಟಿಕೆಗಳ ಪಟ್ಟಿಯನ್ನೇ ಈ ಎರಡು ಶ್ಲೋಕಗಳಲ್ಲಿ ಕೊಟ್ಟಿದೆ.
ನೋಡುವುದು, ಕೇಳುವುದು, ಸ್ಪರ್ಶಿಸುವುದು, ಮುಟ್ಟುವುದು, ಆಘ್ರಾಣಿಸುವುದು, ತಿನ್ನುವುದು, ನಡೆಯುವುದು, ನಿದ್ರಿಸುವುದು, ಉಸಿರಾಡುವುದು, ಮಾತನಾಡುವುದು, ವಿಸರ್ಜಿಸುವುದು, ಹಿಡಿಯುವುದು, ಕಣ್ಣು ಮಿಟುಕಿಸುವುದು ಇತ್ಯಾದಿ. ಬದುಕಿನ ಇಂತಹ ಅನಿವಾರ್ಯ ಚಟುವಟಿಕೆಗಳಲ್ಲೂ ಸನ್ಯಾಸಿ ಅಥವಾ ಮುನಿಯು ಅಹಂಕಾರ ಭರಿತ ಒಣಜಂಬ ಹೊಂದಿರುವುದಿಲ್ಲ ಎಂದು ಇಲ್ಲಿ ವಿವರಿಸಿದೆ. ಸುಷುಪ್ತಿಯಲ್ಲಿ ನಾವು ಉಸಿರಾಡುತ್ತೇವೆ, ಆದರೆ ಅದರ ಪ್ರಜ್ಞೆಯೇ ನಮಗಿರುವುದಿಲ್ಲ. ಏಕೆಂದರೆ ಆ ವೇಳೆಯಲ್ಲಿ ನಮ್ಮಲ್ಲಿರುವ ಅಹಂಕಾರವು ಕೆಲಸ ಮಾಡುತ್ತಿರುವುದಿಲ್ಲ. ಅಂತೆಯೇ ಅಹಂಕಾರವು ಕೊನೆಗೊಂಡಾಗಲೂ, ಅರ್ಥಾತ್ ಆತ್ಮಜ್ಞಾನವಾದಾಗಲೂ ಎಲ್ಲ ಚಟುವಟಿಕೆಗಳು ನಡೆಯುತ್ತಿರುತ್ತವೆ. ಈ ಚಟುವಟಿಕೆಗಳಲ್ಲಿ ನಿರತನಾಗಿರುವ ಮುನಿಯು ನಾನೇನೂ ಮಾಡುತ್ತಿಲ್ಲ ಎಂಬ ನಿರಂತರ ಪ್ರಜ್ಞೆಯನ್ನು ಹೊಂದಿರುತ್ತಾನೆ. ಹಾಗೆಂದ ಮಾತ್ರಕ್ಕೆ ಪರಿಪೂರ್ಣ ಗುರುವು ಮುನಿಯು ಸದಾ ನಿದ್ದೆ ಮಾಡುತ್ತಿರುತ್ತಾನೆ ಎಂದರ್ಥವಲ್ಲ. ಈರ್ವರಿಗೆ ನಡುವಣ ವ್ಯತ್ಯಾಸವೆಂದರೆ ನಿದ್ದೆಯಲ್ಲಿರುವವನು ಅನಭಿಜ್ಞ, ಆದರೆ ಮುನಿಯು ಮಾಡುವ ಕರ್ಮಗಳ ಬಗ್ಗೆ ಪ್ರಜ್ಞೆಯುಳ್ಳವನು. ಕರ್ತೃತ್ವ ಭಾವವನ್ನು ಸಂಪೂರ್ಣವಾಗಿ ಬಿಡಲು ಪರಿಪೂರ್ಣ ಗುರುವಿಗೆ, ಮುನಿಗೆ ಮಾತ್ರ ಸಾಧ್ಯ ಎಂಬುದನ್ನು ಯುಕ್ತ ಮತ್ತು ತತ್ವವಿತ್ ಎಂಬ ಎರಡು ಶಬ್ದಗಳಲ್ಲಿ ಪರಮಾತ್ಮನು ತೋರಿಸಿಕೊಟ್ಟಿದ್ದಾನೆ. ಯುಕ್ತ ಎಂದರೆ ಇಂದ್ರಿಯ ಮನ ಬುದ್ಧಿಗಳನ್ನು ತನಗೆ ಬೇಕಾದಂತೆ ಉಪಯೋಗಿಸಿಕೊಳ್ಳುವ ಸಾಮರ್ಥ್ಯವಿರುವವನು. ತತ್ವವಿತ್ ಎಂದರೆ ಅವುಗಳಿಗಿಂತ ತಾನು ಬೇರೆ ಎಂಬ ತಿಳುವಳಿಕೆ ಉಳ್ಳವನು. ಆದುದರಿಂದ ಇಂದ್ರಿಯಾದಿ ಉಪಾಧಿಗಳು ಮಾಡುವ ಕೆಲಸದಲ್ಲಿ ಆತನಿಗೆ ಕರ್ತೃತ್ವ ಅಭಿಮಾನವಿರುವುದಿಲ್ಲ. ಕರ್ತೃತ್ವ ಭಾವವನ್ನು ಬಿಡಬೇಕಾದರೆ ಆತ್ಮನ ಜ್ಞಾನ ಅತ್ಯಗತ್ಯ. ನನ್ನ ಎಚ್ಚರದ ವ್ಯಕ್ತಿತ್ವದ ಜ್ಞಾನ ಕನಸಿನಲ್ಲಿ ನನಗಿರದಿದ್ದರೆ ಅಲ್ಲಿ ನಾನು ತೊಳಲುತ್ತಿರುತ್ತೇನೆ. ನನ್ನ ಎಚ್ಚರದ ವ್ಯಕ್ತಿತ್ವದ ಅರಿವಾದೊಡನೆ ನನ್ನ ಕನಸಿನ ತಾದಾತ್ಮ್ಯ ಕೊನೆಗೊಳ್ಳುತ್ತದೆ. ಅಂತೆಯೇ ಅಹಂಕಾರವು ಕೊನೆಗೊಳ್ಳಬೇಕಾದರೆ ನನ್ನ ನಿಜ ಸ್ವರೂಪದ ಅರಿವಾಗಬೇಕು. ಇದನ್ನು ಶ್ಲೋಕದ ಕಡೆಯ ಸಾಲಿನಲ್ಲಿ ಸೂಚಿಸಿದೆ. ಪರಿಪೂರ್ಣನಾದ ವ್ಯಕ್ತಿಯು ಆತ್ಮನಲ್ಲಿ ನೆಲೆ ನಿಂತಿರುವುದರಿಂದ ವಿಷಯ ಪ್ರಪಂಚದಲ್ಲಿ ತನ್ನ ವಿವಿಧ ಕೋಶಗಳು ಕರ್ಮ ಮಾಡುತ್ತಿದ್ದರೂ ಅವನಿಗೆ ಕರ್ಮ ಬಂಧನವಿಲ್ಲ. ತಾನು ಸಮುದ್ರ ಎಂದು ತಿಳಿದಿರುವ ಅಲೆಯು ಬೇರೆ ಬೇರೆ ಅಲೆಗಳೊಡನೆ ಬೆರೆತಿರುವಾಗಲೂ ತನ್ನ ಸ್ವರೂಪವನ್ನು ಮರೆಯದೆ ಹೇಗಿರುತ್ತದೋ ಹಾಗೆಯೇ ತತ್ವವೇತ್ತನು ತನ್ನ ಅಂತರಾಳದ ವ್ಯಕ್ತಿತ್ವದಿಂದ ತನ್ನ ಇಂದ್ರಿಯಗಳು ಮಾಡುವ ಕರ್ಮಗಳನ್ನು ವೀಕ್ಷಿಸುತ್ತಾನೆ. ಅವನು ಆಸಕ್ತನಾಗಿರುತ್ತಾನೆ ಮತ್ತು ಅವನು ಅವಿಚಲಿತನಾಗಿರುತ್ತಾನೆ, ಅವಿಚಲಿತರಾಗಿರುತ್ತಾನೆ. ಆತ್ಮದರ್ಶನವಾದ ಮೇಲೆ, ಅಲ್ಲಿಯೇ ನೆಲೆ ನಿಂತ ಮೇಲೆ ನಾನು ಏನೂ ಮಾಡುತ್ತಿಲ್ಲ ಎಂಬ ದೃಢ ಜ್ಞಾನದಿಂದ ಸಾಕ್ಷೀಭಾವದ ಜೀವಿಸುತ್ತಾನೆ.